ಸಾಮಾನ್ಯ ಸಭೆಯ ಕೊನೆಯಲ್ಲಿ ಲೆಕ್ಕಪತ್ರಕ್ಕೆ ಅನುಮೋದನೆ ವಿಚಾರವಾಗಿ ಬಿಜೆಪಿ ಕಾಂಗ್ರೆಸ್ ನಡುವೆ ನಂಬರ್ ಗೇಮ್ನಲ್ಲಿ ಕೋಲಾಹಲವೇ ನಡೆಯಿತು. ಚಿಕ್ಕಮಗಳೂರು ನಗರಸಭೆಯಲ್ಲಿ ಇಂದು ನಡೆದ ಸಾಮಾನ್ಯ ಸಭೆಯ ಅಂತ್ಯದ ವೇಳೆ ಲೆಕ್ಕಪತ್ರ ಅನುಮೋದನೆ ವಿಚಾರವಾಗಿ ನಿರೀಕ್ಷೆಯಂತೆ ಕೋಲಾಹಲವೇ ನಡೆಯಿತು. ಅನುಮೋದನೆಗೆ ಬಹುಮತ ಇಲ್ಲವೆಂದು ಪ್ರತಿಭಟನೆಗೆ ನಡೆಸಲು ಮುಂದಾದ ಬಿಜೆಪಿ ಹಾಗೂ ಜೆಡಿಎಸ್ ಸದಸ್ಯರು ಹೇಳಿದಂತೆ ಕಾಂಗ್ರೆಸ್ ಸದಸ್ಯರು ಅಧ್ಯಕ್ಷರಿಗೆ ತಮ್ಮ ಬೆಂಬಲ ಸೂಚಿಸಿದರು. ಪರ ವಿರೋಧ ಎರಡು ಕಡೆ ಹದಿನೇಳು ಸದಸ್ಯರು ಇದ್ದಾರೆ ಎಂದ ಅಧ್ಯಕ್ಷ ವೇಣುಗೋಪಾಲ್ ಕಾಸ್ಟಿಂಗ್ ವೋಟ್ ಚಲಾಯಿಸುವ ಮೂಲಕ ತಮ್ಮ ಬಹುಮತ ದೊರೆತಿದೆ ಎಂದು ಸಭೆಯಿಂದ ಹೊರಟು ಹೋದರು. ಅವರ ಹಿಂದೆ ಶಾಸಕ ಎಚ್ ಡಿ ತಮ್ಮಯ್ಯ ಹಾಗೂ ಎಲ್ಲ ಕಾಂಗ್ರೆಸ್ ಸದಸ್ಯರು ಹೊರಹೋದರು. ಆದರೆ ಹಾಜರಾತಿ ಪುಸ್ತಕ ತೋರಿಸಿ ಅಧ್ಯಕ್ಷರ ಪರ ಕೇವಲ ಹದಿನಾರು ಮತಗಳಿದ್ದು ನಗರಸಭೆ ಲೂಟಿ ಹೊಡೆಯಲು ಬಹುಮತ ಇದೆ ಎಂದು ಸುಳ್ಳು ಹೇಳುತ್ತಿದ್ದಾರೆಂದು ಸಭಾಂಗಣದಲ್ಲಿ ಬಿಜೆಪಿ ಜೆಡಿಎಸ್ ಸದಸ್ಯರು ಪ್ರತಿಭಟನೆ ನಡೆಸಿದರು.
ಸದಸ್ಯರುಗಳು ಸದಸ್ಯರುಗಳು ಸೈನ್ ಹಾಕಿರೋದು.
ನಂಬರ್ ನಂಬರ್ ಹೇಳಿ, ನಂಬರ್ ಹೇಳಿ.
ಸರಿ, ಒಂದೇ. ಇವತ್ತು ಸದಸ್ಯರುಗಳು ಸಹಿ ಹಾಕಿರೋದು, ಮತ್ತಾಮೇಲೆ ಇದರಲ್ಲೂ ಗೋಲ್ಮಾಲ್ ಮಾಡ್ಬಿಡ್ತಾರೆ.
ಏ ನಂಬರ್ ನಂಬರ್ ಹೇಳಿ ರಾಜಶೇಖರ್.
ನಂಬರು ಒಟ್ಟು ಮೂವತ್ನಾಲ್ಕು ಸದಸ್ಯರು ಸಹಿ ಮಾಡಿದ್ದಾರೆ, ಅಧ್ಯಕ್ಷರು ಶಾಸಕರು ಸೇರಿ ಸೇರಿ ಹದಿನೇಳು ನಮ್ಮ ಅವರ ವಿರುದ್ಧವಾಗಿ ಹಾಕಿದ್ದಾರೆ, ಹದಿನಾರು ಅವರ ವಿರು ಪರವಾಗಿ ಹಾಕಿದ್ದಾರೆ.
ಹಾಂ ಹಾಂ ಸರಿ. ಪರ ಪರವಾಗಿ ಹದಿನಾರು ಜನ.
ಹದಿನಾರು ಹದಿನೇಳು ಇದ್ದಾಗ ಅಧ್ಯಕ್ಷರು ಓಟ್ ಬರಲ್ಲ.
ಅಲ್ಲ, ಒಬ್ರು ಯಾರು ಅಬ್ಸೆಂಟ್ ಆಗಿರೋದು ಯಾರು?
ಎಲ್ಲ ಎಲ್ಲ ಮಾಡಿ ಇಬ್ಬರು ಅಬ್ಸೆಂಟ್ ಆಗಿದ್ದಾರೆ. ಮೂವತ್ತಾರಲ್ಲ, ಶಾಸಕರು ಸೇರಿ ಮೂವತ್ತಾರು.
ಚಿಕ್ಕಮಗಳೂರು ನಗರಸಭೆಯಲ್ಲಿ ಇಂದು ಸಾಮಾನ್ಯ ಸಭೆ ಇದ್ದಿದ್ದರಿಂದ ನಾವೆಲ್ಲ ಸದಸ್ಯರು ಸಾಮಾನ್ಯ ಸಭೆಗೆ ಹಾಜರಾಗಿದ್ವಿ. ಸಭೆಯನ್ನು ನಮ್ಮ ಅಧ್ಯಕ್ಷರು ಪೌರಾಡಳಿತ ನಿಯಮದ ಅನ್ವಯ ನಡೆಸಬೇಕಾಗಿತ್ತು. ನಮ್ಮ ಅಧ್ಯಕ್ಷರು ಕಾನೂನು ಬಾಹಿರವಾಗಿ, ನಿಯಮ ಬಾಹಿರವಾಗಿ ಒಂದಷ್ಟು ಕಾಮಗಾರಿಗಳನ್ನು ಈ ಮೀಟಿಂಗ್ನಲ್ಲಿ ಇಟ್ಟಿದ್ರು. ಆ ಕಾಮಗಾರಿಗಳಿಗೆ ಆ ಕಾಮಗಾರಿಗಳು ಕಾನೂನು ಬಾಹಿರ ಆದ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ವಿರೋಧ ಮಾಡಿದ್ವಿ. ಆ ವಿರೋಧವನ್ನು ನಾವು ನಿನ್ನೆ ಪತ್ರದ ಮುಖಾಂತರ ಕೂಡ ಒಂದು ದೂರನ್ನು ಸಲ್ಲಿಸಿದ್ವಿ dc ಅವರಿಗೆ ಮತ್ತು ನಮ್ಮ ನಗರಸಭೆ ಅಧ್ಯಕ್ಷರಿಗೆ ಮತ್ತು ಕಮಿಷನರಿಗೆ. ಇಷ್ಟೆಲ್ಲ ಇದ್ದರೂ ಕೂಡ ಇವತ್ತು ಸಭೆಯಲ್ಲಿ ಯಾವುದೇ ಚರ್ಚೆಗೂ ಅವಕಾಶ ಕೊಡದೆ, ಬಹುಮತ ಇಲ್ಲದೇ ಇದ್ದರೂ ಸಹ ಸಭೆಯಿಂದ ಎದ್ದು ಓಡೋಗಿದ್ದಾರೆ. ಇವತ್ತು ಸಭೆನೇ ನಡೆದಿಲ್ಲ. ಇವತ್ತಿನ ವಿಚಾರವಾಗಿ, ಇವತ್ತಿನ ವಿಷಯವಾಗಿ ಯಾವುದೇ ಸಭೆ ಚರ್ಚೆ ಆಗಿಲ್ಲ, ಸಭೆ ನಡೆದಿಲ್ಲ. ಇವರ ಪ್ಲ್ಯಾನು ಒಂದು ಏಳರಿಂದ ಎಂಟು ಕೋಟಿ ರೂಪಾಯಿ ಕಾಮಗಾರಿಗಳನ್ನು ಕಾನೂನು ಬಾಹಿರವಾಗಿ ನಡೆಸಿ ಗುತ್ತಿಗೆದಾರರಿಂದ ಒಂದಷ್ಟು ಲಾಭವನ್ನು ಮಾಡ್ಕೊಳುವ ಹುನ್ನಾರ ಇವ್ರದ್ದಾಗಿರ್ಬೋದು. ಹಾಗಾಗಿ ಬಹುಮತ ಇಲ್ಲದೇ ಇದ್ದರೂ ಸಹ ಬಹುಮತ ಇದೆ ಅಂಥೇಳಿ ಎದ್ದು ಮೀಟಿಂಗ್ ಅಲ್ಲಿಂದ ಓಡೋಗಿದ್ದಾರೆ. ಹಾಗಾಗಿ ಇಂಥ ವಿಚಾರಗಳನ್ನು ನಾವು dc ಅವರಿಗೆ ಮತ್ತು ಸಂಬಂಧಪಟ್ಟ ನ್ಯಾಯಾಂಗ ಇಲಾಖೆಗಳಿಗೆ ಸಲ್ಲಿಸಿ ಕೂಡಲೇ ಆ ಕಾಮಗಾರಿಗಳನ್ನ ತಡೆ ಹಿಡಿಲಿಕ್ಕೆ ಸ್ಟೇನ ತಗೊಬರ್ತಕ್ಕಂಥ ಪ್ರಯತ್ನನ ನಾವು ಮಾಡ್ತೀವಿ. Thank you.
ಏನು ಇಂದು ನಗರಸಭೆಯ ಸರ್ವ ಸದಸ್ಯರ ಸಭೆ ಇತ್ತು, ಇದು ಕಾನೂನು ಬಾಹಿರವಾಗಿತ್ತು. ಆದ ಕಾರಣದಿಂದ ನಾವು ನಿನ್ನೆನೇ ಒಂದು ಆಕ್ಷೇಪಣಾ ಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಅಧ್ಯಕ್ಷ ಆಯುಕ್ತರಿಗೆ ನೀಡಿದ್ದು. ಕಾರಣ ಇಷ್ಟೇ, ಬಹುಮತ ಇಲ್ಲ. ಲಾಸ್ಟು ನಾಲ್ಕು ತಿಂಗಳಿಂದ ಏನು ಆಡಳಿತ ನಡೆಸ್ತಿದ್ದಾರೆ, ಇದು ಬಹುಮತವಿಲ್ಲದ ಅವರ ಇಚ್ಛೆಗೆ ಅವರ ಇಚ್ಛೆಯಂತೆ ನಡೆಯುತ್ತಿರುವಂಥ ಒಂದು ಅಧಿಕಾರ, ಸಂವಿಧಾನಕ್ಕೆ ಬೆಲೆ ಇಲ್ಲ, ಸಾರ್ವಜನಿಕರ ಹಣದ ಸಂಗ್ರಹದಿಂದ ನಡೆಯುವಂಥ ಇಲಾಖೆಗಳು ಅನ್ನೋ ಪರಿಜ್ಞಾನ ಇಲ್ಲದಲೇ ಈ ಕ್ಷೇತ್ರದ ಮಾನ್ಯ ಶಾಸಕರ ಅಳತೆಯಂತೆ ಸಂವಿಧಾನದ ಕಾನೂನುಗಳನ್ನು ಗಾಳಿಗೆ ತೂರಿ ಈ ಒಂದು ನಗರಸಭೆ ಆಡಳಿತ ನಡೆಸ್ತಾ ಇದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಸುಮಾರು ಐದು ಕೋಟಿಗಳ ಒಂದು ಕಾಮಗಾರಿಯ ಪಟ್ಟಿಯನ್ನು, ನೀಲಿ ನಕ್ಷೆಯನ್ನು ತಯಾರಿಸಿ ಇವತ್ತು ಸಭೆಯಲ್ಲಿ ಅದರ ಒಪ್ಪಿಗೆಯನ್ನು ಪಡೆಯುವಂಥ ಸುಳ್ಳು ಪ್ರಯತ್ನದಲ್ಲಿ ಮುಂದೂಡಿದರು. ಆ ಕಾರಣದಿಂದ ಸುಮಾರು ಎರಡೂವರೆ ಗಂಟೆಗಳ ಹಿಂದಿನ ಸಭಾ ನಡವಳಿಕೆಯನ್ನು ನಾವು ಅತ್ಯಂತ ವ್ಯವಸ್ಥಿತವಾಗಿ ಚರ್ಚೆ ಮಾಡಿ, ಆ ಚರ್ಚೆ ಮುಗಿದ ನಂತರ ಇಂದಿನ ಸಭಾ ನಡವಳಿಕೆಯ ಮೊದಲನೇ ಅಂಶದಲ್ಲಿ ನಾವು ಕೇಳಿದಂಥ ಕೆಲವು ಪ್ರಶ್ನೆಗಳಿಗೆ ಅಥವಾ ಬಹುಮತಗಳಿಗೆ ಬಹುಮತವನ್ನು ತೋರಿಸ್ತಲೇ ಬಹುಮತ ಇಲ್ಲದ ಕಾರಣ ಈ ಒಂದು ಸಭೆಯಿಂದ ಮಾನ್ಯ ನಗರ ಸಭೆ ಅಧ್ಯಕ್ಷರೊಂದಿಗೆ ಈ ಕ್ಷೇತ್ರದ ಶಾಸಕರು ಪಲಾಯನ ಮಾಡಿದ್ದು ಅವರ ಒಂದು ದುರಾಡಳಿತ ಹಾಗೂ ಕಾನೂನು ವಿರುದ್ಧ ಆಡಳಿತ ಎತ್ತಿ ತೋರಿಸ್ತಾ ಇದೆ.